భయా సినిమా చూస్తానని సేపు థియేటర్ ఓ అన్నారు భయా, ఓ అనే ఏంది భయా?
Twenty twenty five number one movie Kantara.
అదే అంటున్నా కదా ఓ.
Kantara వన్ అమ్మ మొగుడు ఇది.
అవునా?
థౌసండ్ క్రోర్స్ పక్క.
ನಮಸ್ಕಾರ ಸ್ನೇಹಿತರೆ, ಇಡೀ ದೇಶಾದ್ಯಂತ Kantara ಸಿನಿಮಾದ ಸುನಾಮಿ ಶುರುವಾಗಿದೆ. Kantaraದ ಅಬ್ಬರಕ್ಕೆ ಬಾಕ್ಸ್ ಆಫೀಸ್ ರೆಕಾರ್ಡ್ಗಳೆಲ್ಲ ಛಿದ್ರ ಛಿದ್ರವಾಗಿದೆ. ಇನ್ನು Kantara ಸಿನಿಮಾ ಜನರಿಗೆ ಇಷ್ಟೊಂದು ಇಷ್ಟವಾಗಲು ಕಾರಣವೇನು ಅಂತ ಗೊತ್ತಾ? ಸಿನಿಮಾ ಮೊದಲ ದಿನದಲ್ಲೇ ಕರ್ನಾಟಕದಲ್ಲಿ ದಾಖಲೆ ಕಲೆಕ್ಷನ್ ಮಾಡಿದೆ. ಇನ್ನು Kantara ಸಿನಿಮಾ ಕೆಜಿಎಫ್ ಸಿನಿಮಾದ ರೆಕಾರ್ಡ್ಗಳನ್ನ ಬ್ರೇಕ್ ಮಾಡ್ತಾ ಇಡೀ ದೇಶದಲ್ಲಿ ಎಷ್ಟು ಕೋಟಿ ಬಾಚಿದೆ ತಿಳಿದ್ರೆ ನೀವು ಕೂಡ ಒಂದು ಕ್ಷಣ ದಂಗಾಗಿ ಹೋಗ್ತೀರಾ. ಆ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ. ಇನ್ನು ನಮ್ಮ ಕನ್ನಡದ ಸಿನಿಮಾ Kantara ಪ್ರಪಂಚಾದ್ಯಂತ ಸದ್ದು ಮಾಡ್ತಿರೋದು ನಿಮಗೂ ಕೂಡ ಹೆಮ್ಮೆ ಅನಿಸೋ ಹಾಗಿದ್ರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನೀವು ಕೂಡ Kantara chapter one cinema ನೋಡಿದ್ರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರೆ ಹೇಗಿದೆ ಅಂತ ಕೂಡ ನಿಮ್ಮ ಎಕ್ಸ್ಪೀರಿಯನ್ಸ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ rishabshetty ಅಭಿನಯದ Kantara ಸಿನಿಮಾ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಇನ್ನು ಈ ಸಿನಿಮಾ ಕನ್ನಡ ಮಾತ್ರವಲ್ಲದೆ ತೆಲುಗು, ಹಿಂದಿ, ತಮಿಳು, ಮಲಯಾಳಂನಲ್ಲಿ ಕೂಡ ಸಖತ್ ಸೌಂಡ್ ಮಾಡಿ ಚಿಕ್ಕ ಮಕ್ಕಳಿನಿಂದ ಹಿಡಿದು ದೊಡ್ಡವರವರೆಗೆ ಪ್ರತಿಯೊಬ್ಬರೂ ಕೂಡ ಇಷ್ಟಪಟ್ಟಿದ್ರು. ಆ ಸಿನಿಮಾದ ಸಕ್ಸಸ್ನ ಬೆನ್ನಲ್ಲೇ Kantara ಸಿನಿಮಾದ ಮತ್ತೊಂದು ಪಾರ್ಟ್ ಬರಲಿದೆ ಅಂತ ಅನೌನ್ಸ್ ಕೂಡ ಮಾಡಿದ್ರು. ಅವರು ಅನೌನ್ಸ್ ಮಾಡಿದಾಗಿನಿಂದ ಬರೋಬ್ಬರಿ ಮೂರು ವರ್ಷಗಳ ಬಳಿಕ Kantara chapter one October ಎರಡರಂದು ಪ್ರಪಂಚಾದ್ಯಂತ ಅದ್ದೂರಿಯಾಗಿ ಬಿಡುಗಡೆಯಾಗಿದೆ. ಇನ್ನು ಮೂರು ವರ್ಷ ಕಾದಿದ್ದಕ್ಕೆ ಪ್ರೇಕ್ಷಕರಿಗೆ ಫುಲ್ ಪೈಸಾ ವಸೂಲ್ ಆಗಿದೆ ಅಂತಾನೆ ಹೇಳಬಹುದು. ಇನ್ನು Kantara chapter one shooting ಶುರುವಾಯ್ತು, ನಿರೀಕ್ಷೆಗಳು ಕೂಡ ಜಾಸ್ತಿ ಆಯ್ತು. ಹಲವರಂತೂ ಟೀಕಿಸೋಕೆ ಶುರು ಮಾಡಿದ್ರು. ಯಾಕಂದ್ರೆ Kantara ಸಿನಿಮಾದಲ್ಲಿ ನಟನೆ ಮಾಡಿದ ಹಲವಾರು ನಟರು ಹೃದಯಾಘಾತದಿಂದ ಮತ್ತೊಂದು ಮಗದೊಂದು ಕಾರಣಗಳಿಂದ ಸಾವನ್ನಪ್ಪುತ್ತಿದ್ರು. ಇನ್ನು ಇದು ಸಿಕ್ಕಾಪಟ್ಟೆ ನೆಗೆಟಿವ್ ಪಬ್ಲಿಸಿಟಿ ಕೂಡ ಆಯ್ತು. ಇನ್ನು ಹಲವರಂತೂ ಸಿನಿಮಾದ ಶೂಟಿಂಗ್ ನಿಲ್ಲಿಸಬೇಕು, ದೈವದ ಹೆಸರು ಹೇಳ್ಕೊಂಡು ಆಟ ಆಡಿದ್ರೆ ಹೀಗೆ ಆಗೋದು ಅಂತೆಲ್ಲ ಹೇಳಿದ್ರು. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ದೈವವನ್ನ ನಂಬಿ Rishabshettyಯವರು ತಮ್ಮ ಕೆಲಸದ ಮೇಲೆ ಗಮನ ಹರಿಸಿದ್ರು. ಅದರ ಪ್ರತಿಫಲವೇ ಇವತ್ತು Kantara ದೇಶದಲ್ಲೇ ನಂಬರ್ ಒನ್ ಚಿತ್ರವಾಗಿ ಹೊರಹೊಮ್ಮಿದೆ. ಇನ್ನು Rishabshettyಯವರು ಕೂಡ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಮಾತನಾಡುವಾಗ ಶೂಟಿಂಗ್ನ ವೇಳೆ ಆದ ಅನಾಹುತಗಳಿಂದ ನಾನೇ ನಾಲ್ಕೈದು ಬಾರಿ ಸಾವನ್ನಪ್ಪಿ ಬಿಡ್ತಿದ್ದೆ ಅಂತ ಕೂಡ ಹೇಳಿ ಅಚ್ಚರಿಯನ್ನ ಮೂಡಿಸಿದ್ರು. ಆದರೂ ಎಲ್ಲವನ್ನೂ ಬದಿಗಿಟ್ಟು ಮುನ್ನುಗ್ಗಿದ್ರು.
ಇನ್ನು ಮತ್ತೊಂದು ಕಡೆ ತೆಲುಗುವಿನಲ್ಲಿ ಪ್ರಮೋಷನ್ ಮಾಡಕ್ಕೆ ಹೋದಾಗ rishabshetty ಅವರು ಕನ್ನಡದಲ್ಲೇ ಮಾತನಾಡಿದ್ರು. ಆಗ ತೆಲುಗು ರಾಜ್ಯಗಳಾದ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಒಂದು ಟ್ರೆಂಡ್ ಅನ್ನು ಶುರು ಮಾಡಿದ್ರು, ಬಾಯ್ಕಾಟ್ Kantara chapter one, ಯಾರು ಕೂಡ kantara ಸಿನಿಮಾವನ್ನ ನೋಡಬೇಡಿ ಅಂತೆಲ್ಲ ಪ್ರಚಾರ ಮಾಡಿದ್ರು ಜನರು. ಯಾಕಂದ್ರೆ ಇದೇ rishabshetty ಮೂರು ವರ್ಷಗಳ ಹಿಂದೆ kantara ಸಿನಿಮಾವನ್ನ ಪ್ರಮೋಟ್ ಮಾಡಲು ಹೋದಾಗ ಫಿಲ್ಮ್ ಚೆನ್ನಾಗಿದೆ ತೆಲುಗು ಪ್ರೇಕ್ಷಕರೇ, ಯಾಕಂದ್ರೆ ಇದೇ rishabshetty ಅವರು ಮೂರು ವರ್ಷಗಳ ಹಿಂದೆ kantara ಸಿನಿಮಾವನ್ನ ಪ್ರಮೋಟ್ ಮಾಡಲು ಹೋದಾಗ ಫಿಲ್ಮ್ ಚೆನ್ನಾಗಿದೆ ತೆಲುಗು ಪ್ರೇಕ್ಷಕರೇ ಸಪೋರ್ಟ್ ಮಾಡಿರಿ ಅಂತೆಲ್ಲ ತೆಲುಗುವಿನಲ್ಲೇ ಮಾತನಾಡಿದ್ರು. ಆದ್ರೆ ಈಗ ಬೆಳೆದಿದ್ದೀನಿ ಅನ್ನೋ ದುರಹಂಕಾರದಲ್ಲಿ ತೆಲುಗು ಮಾತನಾಡ್ತಿಲ್ಲ ಅಂತ ತೆಲುಗು ಟ್ರೋಲರ್ಸ್ಗಳು ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರು. ಆದ್ರೆ ಆಂಧ್ರ ಮತ್ತು ತೆಲಂಗಾಣದ ಜನ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಥಿಯೇಟರ್ಗಳಿಗೆ ಬಂದು ಸಿನಿಮಾವನ್ನ ನೋಡಿ ಶಬಾಷ್ ಅನ್ನುತ್ತಿದ್ದಾರೆ. ಅಷ್ಟೇ ಅಲ್ಲದೆ ರಾಜಮೌಳಿ ಅವರ ಆರ್ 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 ಸಿನಿಮಾ ಕೂಡ ಈ Kantara chapter one ಮುಂದೆ ಏನೇನೂ ಇಲ್ಲವೆಂದು ಜನರು ಹಾಡಿ ಹೊಗಳಿದ್ದಾರೆ. ಸಾಮಾನ್ಯವಾಗಿ ಮೊದಲ ಸಿನಿಮಾದ ಹೆಸರಿನ ಮೇಲೆಯೇ ಎರಡನೇ ಸಿನಿಮಾ ಗೆದ್ದು ಬಿಡುತ್ತೆ ಅನ್ನೋ ವಾಡಿಕೆ ಇದೆ. ಹತ್ತಕ್ಕೆ ಎಂಟು ಬಾರಿ ಪಾರ್ಟ್ ಟೂಗಿಂತ ಪಾರ್ಟ್ ಒನ್ ಸಿನಿಮಾಗಳೇ ಚೆನ್ನಾಗಿರುತ್ತೆ. ತುಂಬಾ ಪ್ರೇಕ್ಷಕರಿಗೆ ಪಾರ್ಟ್ ಟೂ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆದ್ರೆ ಅದನ್ನು ಮೀರಿ ಸಿನಿಮಾ ಗೆಲ್ಲುತ್ತೆ ಅಂತಂದ್ರೆ ಆ ಸಿನಿಮಾದಲ್ಲಿ ಡೈರೆಕ್ಷನ್ನೇ ಆಗಲಿ, ಆಕ್ಟಿಂಗೇ ಆಗಲಿ, ಕಥೆಯೇ ಆಗಲಿ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲೂ ಜನರನ್ನು ಮೆಚ್ಚಿಸಬೇಕು. ಇನ್ನು ಆ ಸಾಲಿನಲ್ಲಿ ಈ ಹಿಂದೆ ಗೆದ್ದಿರೋ ಸಿನಿಮಾಗಳೆಂದ್ರೆ ತೆಲುಗುವಿನ ಬಾಹುಬಲಿ, ಪುಷ್ಪ ಮತ್ತು ನಮ್ಮ ಕನ್ನಡದ ಕೆಜಿಎಫ್ ಸಿನಿಮಾಗಳು. ಆದ್ರೆ ಈಗ kantara ಕೂಡ ಆ ಸಾಲಿಗೆ ಸೇರುತ್ತದೆ. ಇವೆಲ್ಲವೂ ಕೂಡ rishabshetty ಅವರ ಅದ್ಭುತ ನಟನೆ ಮತ್ತು ನಿರ್ದೇಶನ ಅಂತಾನೆ ಹೇಳಬಹುದು. ಇನ್ನು ಸಿನಿಮಾ ವಿಷಯಕ್ಕೆ ಬರೋದಾದ್ರೆ kantara ಮತ್ತು Kantara chapter ಒನ್ಗೆ ತುಂಬಾನೇ ಅಜಗಜಾಂತರ ವ್ಯತ್ಯಾಸವಿದೆ. ಆ ಸಿನಿಮಾದಲ್ಲಿ ತುಂಬಾ ತಮಾಷೆಯಾಗಿ ಫ್ರೀ ಫ್ಲೋ ಅಲ್ಲಿ ಸಿನಿಮಾ ನಡೆದು ಹೋಗುತ್ತೆ. ಆದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ಆ ಸಿನಿಮಾದಲ್ಲಿ ಅದ್ಭುತವಾಗಿ ಮೂಡಿಬಂದಿತ್ತು. ಆದ್ರೆ ಈಗ ಬಿಡುಗಡೆಯಾಗಿರೋ Kantara chapter ಒನ್ ನಲ್ಲಿ ಪ್ರತಿಯೊಂದು ಸೀನ್ ರೋಮಾಂಚನಗೊಳಿಸುತ್ತೆ. ಈ Kantara chapter one ಸಿನಿಮಾನಲ್ಲಿ ಒಂದಲ್ಲ, ಬದಲಿಗೆ ಎರಡೆರಡು ಕ್ಲೈಮ್ಯಾಕ್ಸ್ಗಳಿವೆ. ಹೌದು ಸ್ನೇಹಿತರೆ, ಇಂಟರ್ವಲ್ಗೂ ಮುಂಚೆ ಒಂದು ಕ್ಲೈಮ್ಯಾಕ್ಸ್, ಫಿಲ್ಮ್ ಕೊನೆಯಲ್ಲಿ ಬರೋದು ಮತ್ತೊಂದು ಕ್ಲೈಮ್ಯಾಕ್ಸ್ ಅಂತಾನೆ ಹೇಳ್ಬೋದು. ಯಾರು ಕೂಡ ಊಹಿಸಲಾಗದಂತಹ ಟ್ವಿಸ್ಟ್ ಅನ್ನು ಕೊಟ್ಟಿದ್ದಾರೆ rishabshetty ಅವರು. ಇನ್ನು ಪ್ರೊಡಕ್ಷನ್ ಕ್ವಾಲಿಟಿ, ವಿಎಫ್ಎಕ್ಸ್ ಪ್ರತಿಯೊಂದು ಕೂಡ ಅದ್ಭುತವಾಗಿ ಮೂಡಿಬಂದಿದೆ. Kantara ಸಿನಿಮಾಕ್ಕೆ ಹದಿನೈದು ಕೋಟಿ ಬಂಡವಾಳ ಹಾಕಿದ್ರು. ಆದ್ರೆ Kantara chapter one ಸಿನಿಮಾಕ್ಕೆ ಬರೋಬ್ಬರಿ ನೂರ ಮೂವತ್ತು ಕೋಟಿ ರೂಪಾಯಿ ಬಂಡವಾಳ ಹೂಡಲಾಗಿದೆ.
ಅದನ್ನ ಉಪಯೋಗಿಸಿಕೊಂಡು ಅದ್ಭುತವಾಗಿ ಸಿನಿಮಾವನ್ನ ಪ್ರೇಕ್ಷಕರಿಗೆ ಉಣಬಡಿಸಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೈದು ಕೋಟಿಗೆ ನಿರ್ಮಾಣವಾದ Kantara ಸಿನಿಮಾವು ಬರೋಬ್ಬರಿ ನಾನೂರ ಐವತ್ತು ಕೋಟಿ ರೂಪಾಯಿ ಗಳಿಸಿತ್ತು. ಆದರೆ ಈಗ ನೂರ ಮೂವತ್ತು ಕೋಟಿಯಲ್ಲಿ ನಿರ್ಮಾಣವಾದ cinema Kantara chapter one cinema ಕನಿಷ್ಠ ಅಂತಂದ್ರು ಸಾವಿರದ ಐನೂರು ಕೋಟಿ ಮಾಡಲಿದೆ ಅಂತ ಸಿನಿ ಪಂಡಿತರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು Kantara ಸಿನಿಮಾವು ಇಡೀ ಭಾರತಾದ್ಯಂತ ಬರೋಬ್ಬರಿ ಹದಿಮೂರು ಸಾವಿರದ ಎಂಟುನೂರು ಸ್ಕ್ರೀನ್ಗಳಲ್ಲಿ ಹಿಂದಿ, ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂನಲ್ಲೂ ಕೂಡ ಪ್ರದರ್ಶನಗೊಳ್ಳುತ್ತಿದೆ. ಬೆಂಗಳೂರು ಒಂದರಲ್ಲೇ ಎಂಟುನೂರ ನಲವತ್ತು ಶೋಗಳಲ್ಲಿ ಹೌಸ್ಫುಲ್ ಆಗಿ ಪ್ರದರ್ಶನ ಕಾಣುತ್ತಿದೆ. ಆಂಧ್ರ, ತೆಲಂಗಾಣದಲ್ಲೂ ಕೂಡ ಸಾವಿರದ ನೂರ ನಲವತ್ತು ಥಿಯೇಟರ್ಗಳಲ್ಲಿ ಅದೂರಿಯಾಗಿ ಬಿಡುಗಡೆಯಾಗಿದೆ. ಇನ್ನು Kantara chapter one Karnataka ಮೊದಲ ದಿನದ ಕಲೆಕ್ಷನ್ ಬರೋಬ್ಬರಿ ಮೂವತ್ತೆಂಟು ಕೋಟಿ ರೂಪಾಯಿ. ಇನ್ನು ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಕನ್ನಡ ಐದು ಭಾಷೆಗಳು ಸೇರಿ ಪ್ರಪಂಚಾದ್ಯಂತ ಮೊದಲ ದಿನದ ಕಲೆಕ್ಷನ್ ಎಷ್ಟು ಅಂತಂದ್ರೆ ಬರೋಬ್ಬರಿ ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇವತ್ತು ಗುರುವಾರ, ಹಬ್ಬದ ದಿನ. ಇನ್ನು ಮೂರು ದಿನಗಳು ರಜಾ ಇರೋ ಕಾರಣ ಹೌಸ್ಫುಲ್ ಪ್ರದರ್ಶನ ಕಂಡರೆ ಮೊದಲ ನಾಲ್ಕು ದಿನದಲ್ಲೇ ಐನೂರು ಕೋಟಿ ರೂಪಾಯಿ ಗಳಿಸಿ ಎಲ್ಲಾ ದಾಖಲೆಯನ್ನ ಉಡೀಸ್ ಮಾಡಲಿದೆ. ಇನ್ನು K G F chapter two cinema ಮೊದಲ ದಿನವೇ ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ಗಳಿಸಿತ್ತು. ಆದರೆ Kantara ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಗಳಿಸಿದೆ. ಕೆಜಿಎಫ್ ರೆಕಾರ್ಡ್ ಅನ್ನ ಬ್ರೇಕ್ ಆಗದೆ ಇದ್ರೂ ಕೂಡ ನಮ್ಮ ಕನ್ನಡದ ಸಿನಿಮಾ ದೊಡ್ಡ ಯಶಸ್ಸು ಕಾಣುತ್ತಿರೋದು ನಮಗೆ ಖುಷಿ ತಂದಿದೆ. ಇನ್ನು ನಿಮಗೇನನ್ಸುತ್ತೆ ಸ್ನೇಹಿತರೆ, ಕೆಜಿಎಫ್ ಚಾಪ್ಟರ್ ಟೂನ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳ ರೆಕಾರ್ಡ್ ಅನ್ನ Kantara chapter one cinema break ಮಾಡುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.